ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎಸ್ ಆರ್ ಕೆ ಬ್ರ್ಯಾಂಡ್ ಅವ್ರದ್ದು ಸೂಪರ್ ಫೈನ್ ಒತ್ತು ಶಾವಿಗೆ, ಇದರಿಂದ ಪಲಾವ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯೂಶ್ವಲಾಗಿ ನಾವು ಶಾವಿಗೆನಲ್ಲಿ ಇದು ಯಾವುದೇ ರೀತಿ ಉರಿಯೋ ಅವಶ್ಯಕತೆ ಇಲ್ಲ. ಸೊ ಇದರ ಇನ್ಸ್ಟ್ರಕ್ಷನ್ನು ಕೂಡ ಕೊಟ್ಟಿರ್ತಾರೆ. ನಾನು ಟ್ರೈ ಮಾಡಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನಿಮಗೆ ಇದನ್ನು ಹೇಳಿ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದಕ್ಕೆ ಬೇಕಾಗಿರೋದು ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಕಡಲೆ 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 ಬೀಜ, ಉದ್ದಿನಬೇಳೆ, ಕಡಲೆ ಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಆನಿಯನ್ನು, ಒಂದು ಮೂರಿಂದ ನಾಲ್ಕು ಚಿಲ್ಲಿ ತೊಗೊಂಡಿದ್ದೀನಿ. ಒಂಚೂರು ಕ್ಯಾರೆಟ್ ತೊಗೊಂಡಿದ್ದೀನಿ ಅಷ್ಟೇ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ನಂತರ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಇಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಕರಿಬೇವು, ಇದಕ್ಕೆ ನಾವು ಪುದೀನ ಮತ್ತು ಸಾಸಿವೆ, ಅರಿಶಿನ, ಇದು ಸ್ವಲ್ಪ ನಾವು ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಪುದೀನ ಇವಾಗ ಆ್ಯಡ್ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದಾಗ ಪುದೀನ ಆ್ಯಡ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಸೊ ಇವಾಗ ಮೊದಲಿಗೆ ಯಾವ ರೀತಿ ಸ್ಟಾರ್ಟ್ ಮಾಡೋಂತ ಬನ್ನಿ. ಇವಾಗ ಆಲ್ರೆಡಿ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟು ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ನಾನು ಟ್ರೈ ಮಾಡಿ ತಿಂದಿದ್ದೀನಿ. ಬಟ್ ಇದು ಪುದೀನ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಇವಾಗ ನಾನು ಪುದೀನ ಹಾಕ್ದಲ್ಲೇ ಮಾ ಹೇಳ್ಕೊಡ್ತಿದ್ದೀನಿ. ನೀವು ಪುದೀನ ಒಂದು ಆ್ಯಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಶಾವಿಗೆನಲ್ಲಿ ನಾವು ಯಾವಾಗ್ಲೂ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಚಿತ್ರಾನ್ನ ಮಾಡಿರ್ತೀವಿ. ಆದರೆ ಶಾವಿಗೆ ಪಲಾವ್ ನಾವು ಯಾವ ರೀತಿ ಯಾವತ್ತೂ ಟ್ರೈ ಮಾಡಿರಲ್ಲ. ನೀವು ಈ ರೀತಿ ಟ್ರೈ ಮಾಡಿ, ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಬಟಾಣಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ತರಕಾರಿ ಬೇರೆ ನಿಮ್ಗೆ ಯಾವ ತರಕಾರಿ ಅದೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಎಣ್ಣೆ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಒಂದೇ ಪ್ಯಾಕೆಟಲ್ಲಿ ನಾನು ಮಾಡೋದ್ರಿಂದ. ಸೊ ಇದ್ರ ಇವಾಗ ನಾವು ಮೊದಲಿಗೆ ಆಲ್ರೆಡಿ ಸಾಸಿವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನಾವು ಕಡಲೆ ಬೀಜ ಏನು ಕಾಳಿದೆಯಲ್ವ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬಟ್ ಪಲಾವ್ಗೆ ಯಾರಪ್ಪ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ತಾರೆ ಅಂತ ನೀವು ಅಂದ್ಕೊಳ್ತಿದ್ದೀರಾ. ಬಟ್ ಆದರೆ ನೀವು ಇದನ್ನು ಹಾಕಿ ಟ್ರೈ ಮಾಡಿ ನೀವೇ ಇಷ್ಟಪಡ್ತೀರಾ. ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿನೇ ನಾನು ಮತ್ತೆ ಎಸ್ ಆರ್ ಕೆ ಬ್ರ್ಯಾಂಡ್ ಅವ್ರದ್ದು ತರಿಸಿ ಮತ್ತೆ ಮಾಡ್ತೀನಿ. ಯಾಕಂದರೆ ಯೂಶ್ವಲಾಗಿ ನಾನು ನಾರ್ಮಲ್ ಶಾವಿಗೆ ಪ್ಯಾಕೆಟ್ ಯಾವಾಗಲೂ ತೊಗೊಂಡು ಮಾಡ್ತಿದ್ದೆ. ಬಟ್ ಆದರೆ ಇದು ನಾನು ಟ್ರೈ ಮಾಡಿದ ನಂತರ ನಂಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಬೇಗ ಕೂಡ ಆಗುತ್ತೆ, ಹಾಗಾಗಿ ನನಗಿಷ್ಟ ಆಯಿತು. ಸೊ ನೀವು ಕೂಡ ಬೇಕಾದರೆ ನೀವು ತಂದು ಒಂದು ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಸೊ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕಂದರೆ ನಾವು ಯಾವಾಗಲೂ ಒಂದೇ ಥರ ಅಡುಗೆ ಮಾಡ್ಕೊಂಡು ತಿಂದರೆ ನಮಗೂ ಬೋರ್ ಆಗುತ್ತಲ್ವ. ಸೊ ನಾವೇನಾದರೂ ಸ್ಪೆಷಲ್ ಅಂತ ಟ್ರೈ ಮಾಡಿ ತಿಂದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ.
ಸೊ ಇದು ನಾವು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದು ತುಂಬ ಬೇಗನೆ ಆಗ್ಬಿಡುತ್ತೆ ಬ್ರೇಕ್ಫಾಸ್ಟ್ಗೆ, ಇಲ್ಲಾಂದರೆ ನೀವೇನಾದರೂ ಈವ್ನಿಂಗು ಏನಾದರೂ ಕಾಫಿ ಜೊತೆಗೆ ಏನಾದರೂ ಮಾಡ್ಕೊಂಡು ತಿನ್ನೋದಕ್ಕೆ, ಇಲ್ಲ ನೀವೇನಾದರೂ ನೈಟ್ ನಾವು ಲೈಟ್ ಲೈಟಾಗಿ ಏನಾದರೂ ಮಾಡಿಬಿಟ್ಟು ತಿನ್ ತಿಂತೀವಿ ಅನ್ನೋಂಗಿದ್ರೆ ಆವಾಗಲೂ ಕೂಡ ನೀವು ಮಾಡ್ಕೊಳ್ಬೋದು ಇದು. ಸೊ ಆಲ್ರೆಡಿ ನೋಡಿ ಸ್ವಲ್ಪ ಬ್ರೌನಿಷ್ ಆಗಿದೆ. ಸೊ ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇಷ್ಟು ಹಾಕಿರೋದನ್ನ ಏನಿದೆಯೋ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಫ್ಲೇವರೇ ನಿಮ್ಗೆ ತುಂಬ ಚೆನ್ನಾಗಿರೋದು ಇದು. ಮತ್ತು ಪುದೀನ ಏನು ಮಾಡಿರ್ತೀರಲ್ವ ಅದ್ರ ಫ್ಲೇವರೇ ನಿಮ್ಗೆ ತಿನ್ನಬೇಕಾದ್ರೆ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ಇದೊಂದು ಟೂ ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಇದಾದ ನಂತರ ನೆಕ್ಸ್ಟು ನಾನು ಇವಾಗ ಕರಿಬೇವು ಕೂಡ ಆ್ಯಡ್ ಮಾಡಿಬಿಡ್ತಾಯಿದ್ದೀನಿ. ಅದ್ರ ಜೊತೆಗೆ ಆನಿಯನ್ನು. ನೀವಿದು ಪುದೀನ ಮತ್ತು ಕೊತ ಕೊತ್ತಂಬರಿ ಕರಿಬೇವು ಮೂರು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಪುದೀನ ಒಂದು ಹಾಕಿದ್ರೆ ಟೇಸ್ಟ್ ಇನ್ನೂ ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಕ್ಕೆ ಲವಂಗ ಹಾಕ್ಬಿಟ್ರೆ ಅದು ಫ್ಲೇವರೇ ಬೇರೆ ಅಲ್ವಾ, ತುಂಬ ಚೆನ್ನಾಗೂ ಅನಿಸುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ನಾವು ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಇವಾಗ ಆನಿಯನ್ನು ಹಾಕಿದ್ದೀನಿ, ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡೋಣ ಈ ರೀತಿ. ಸೊ ಇವಾಗಲೇ ನಾನು ಏನು ಕ್ಯಾರೆಟ್ ಇದೆಯಲ್ವಾ, ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಕ್ಯಾಪ್ಸಿಕಮ್ಮು, ಬಟಾಣಿ, ಯಾವ ತರಕಾರಿ ಇರುತ್ತೆ ಅದು ನಿಮ್ಗೆ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ, ಇಲ್ಲ ಗೋಡಂಬಿ ಆ ಥರ ಅದನ್ನೆಲ್ಲ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಸಿಂಪಲ್ಲಾಗೆ ನಿಮ್ಗೆ ಮಾಡಿ ತೋರಿಸ್ತಿದ್ದೀನಿ. ಏನು ಐಟಮ್ ಇರುತ್ತೋ ಅದರಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು ಅಂತ ಜಸ್ಟ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಇದಕ್ಕೆ ನಾನು ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಂಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಚಿಲ್ಲಿ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ನಿಮ್ಗೆ ಕಡಿಮೆ ಬೇಕು ಅನ್ನೋರು ನೀವು ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ಳಿ ಅಷ್ಟೇ. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿ ಟೊಮೊಟೊ ಏನೂ ಹಾಕೋಂಗಿಲ್ಲ, ಮತ್ತು ಮಸಾಲೆ ರುಬ್ಬಾಕ್ಬೇಕು ಆ ಥರ ಏನೂ ಇಲ್ಲ. ಸೊ ಸಿಂಪಲಾಗಿ ಈಸಿಯಾಗಿ ನಿಮಗೆ ಮಾಡಿಬಿಡ್ಬೋದು. ಸೊ ಸ್ವಲ್ಪ ನೀವು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಇವಾಗಲೇ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ.
ಇವಾಗ ಇದನ್ನು ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇವಾಗನೇ ನಾನು ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಫೈನಲಿ ಇವಾಗ ಆಲ್ರೆಡಿ ಕುದೀತಾ ಇದೆ ನೋಡಿ. ಸೊ ಇವಾಗ ನಾವು ಅದೇನು ಶಾವಿಗೆ ಇದೆಯಲ್ಲ ಅದನ್ನು ಆ್ಯಡ್ ಮಾಡೋಣ. ನಾವು ಯೂಶ್ವಲಾಗಿ ಯಾವಾಗಲೂ ಈ ಥರ ನೀಟಾಗಿ ಚೆನ್ನಾಗಿ ಕುದಿಸಿದ ನಂತರ ಆ್ಯಡ್ ಮಾಡಿದ್ರೆ ಅದು ತುಂಬ ಚೆನ್ನಾಗಾಗುತ್ತೆ. ಸೊ ಇವಾಗ ನಾನು ಎ ಆರ್ ಕೆ ಬ್ರ್ಯಾಂಡವ್ರದ್ದು ಸೂಪರ್ ಫೈನ್ ಒತ್ತು ಶಾವಿಗೆ ಇದೇನಿದೆಯೋ ಇದನ್ನು ಫುಲ್ ಪ್ಯಾಕೆಟು ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ನಾವು ಹುರಿಯೋ ಅವಶ್ಯಕತೆ ಇಲ್ಲ, ಏನಿಲ್ಲ. ನಾವು ಯಾವಾಗಲೂ ಯೂಶ್ವಲಾಗಿ ಎಲ್ಲರೂ ಅನಿಲ್ ಶಾವಿಗೆ ಯೂಸ್ ಮಾಡ್ತೀವಿ, ಬಟ್ ನೀವು ಇದೊಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಶಾವಿಗೆ ಹಾಕಿದ್ದೀನಿ. ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಸೊ ನೋಡಿ ಎಷ್ಟು ಉಡುಡಿಯಾಗಿದೆ. ಇದನ್ನು ಒಂದು ಎರಡರಿಂದ ಐದು ನಿಮಿಷ ಸ್ವಲ್ಪ ಬಿಸಿಲು ಇದು ಮಾಡಿಬಿಟ್ಟು ಆಫ್ ಮಾಡಿದ್ರೆ ಮುಗೀತು. ಫೈನಲಾಗಿ ಬಿಸಿ ಬಿಸಿಯಾದಂಥ ಶಾವಿಗೆ ಪಲಾವ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೀವೇ ಹೇಳ್ತೀರಾ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಇಷ್ಟೇ. ಇದನ್ನು ಒಂದು ಎರಡು ಒಂದು ಐದು ನಿಮಿಷ ಆಫ್ ಮಾಡಿ ಮುಚ್ಚಿಟ್ಬಿಟ್ರೆ ಉಡಿ ಉಡಿಯಾಗಿ ಆಗುತ್ತೆ. ಹಲೋ ಹಾಯ್ ಫ್ರೆಂಡ್ಸ್, ಫೈನಲಿ ಇವಾಗ ಬಿಸಿ ಬಿಸಿಯಾದಂಥ ಶಾವಿಗೆ ಪಲಾವ್ ರೆಡಿಯಾಗಿದೆ. ಸೊ ಇವಾಗ ನಾವು ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ ಎಷ್ಟು ಉಡಿ ಉಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿದ್ರೆ ನೀವೇ ಇಷ್ಟಪಡ್ತೀರಾ. ಫೈನಲಿ ಫೈನಲಿ ಬಿಸಿ ಬಿಸಿಯಾದಂತಹ ಶಾವಿಗೆ ಪಲಾವ್ ರೆಡಿಯಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.